Hi friends, welcome to Kavithasvlogsandtips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ನೇಲ್ ಕಟರ್ ಸಹಾಯದಿಂದ ಯಾವ ಥರ ನೀವು ಬಟ್ಟೆ ಎಲ್ಲ ಹೊಲಿಬೋದು, ಅದೇ ಥರ ನೋಡಿ ಈರುಳ್ಳಿನ ಯಾವ ಥರ ನೀವು ಸುಲಭವಾಗಿ ಕಟ್ ಮಾಡ್ಬೋದು, ಮತ್ತು ಸೂಜಿಯಲ್ಲಿ ದಾರನ ಯಾವ ಥರ ನೀವು ಸುಲಭವಾಗಿ ಹಚ್ಬೋದು ಅಂತ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ಅದರಲ್ಲಿ ನೋಡಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ನೋಡಿ ಫ್ರೆಂಡ್ಸ್, ಶುಂಠಿನ ನಾವು ಜಾಸ್ತಿ ದಿನ ಹಾಗೆ ಇಡೋದ್ರಿಂದ ಅದು ಒಂಥರ ಹಾಳಾಗ್ಬಿಡುತ್ತೆ. ಆ ಥರ ಇದ್ದಾಗ ನೋಡಿ ನೀವು ಈ ಥರ ಒಂದು ಗಾಜಿನ ಬಾಟ್ಲಲ್ಲಿ ಹಾಕ್ಬಿಟ್ಟು ನೀರು ಹಾಕಿ ಫ್ರಿಜ್ಜಲ್ಲಿ ಇಡೋದ್ರಿಂದ, ಅಂದರೆ ಫ್ರೀಝರಲ್ಲಿ ಇಡಬಾರ್ದು, ನೀವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಈ ಥರ ನೀವು ಫ್ರಿಜ್ಜಲ್ಲಿ ಇಡೋದ್ರಿಂದ ನೀವು ಎಷ್ಟೇ ದಿನ ಆ ಶುಂಠಿನ ಹಾಗೆ ಇಟ್ರು ಅದೇನು ಕೊಳ್ತೋಗೋದು ಇಲ್ಲ, ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಾನು ಮಾಡಿ ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಈ ಥರ ಇದನ್ನು ಬಾಟಲ್ನ ತಗೊಂಡು ನೀರು ಜೊತೆ ಹಾಕಿಟ್ಬಿಟ್ಟು ನೀವು ಎಷ್ಟು ದಿನ ಆದರೂ ಇಡಿ ಫ್ರಿಜ್ಜಲ್ಲಿ, ಅಂದರೆ ಫ್ರೀಝರಲ್ಲಿ ಇಡೋಕ್ಕೆ ಹೋಗಬೇಡಿ. ಫ್ರಿಜ್ಜಲ್ಲಿ ಇಡೋದ್ರಿಂದ ಎಷ್ಟೇ ದಿನ ಆದರೂ ಹಾಳಾಗಲ್ಲ. ಒಂದ್ಸಲ ಟ್ರೈ ಮಾಡಿ. ಮತ್ತು ನೋಡಿ ನೆಕ್ಸ್ಟ್ ಟಿಪ್ ತೋರಿಸ್ಕೊಡ್ತಾ ಇದೀನಿ. ಈ ಥರ ಒಂದು ಬಡ್ಸ್ ತಗೊಳ್ಳಿ, ಆ ಕಡೆ ಸೈಡ್ ಮತ್ತು ಈ ಕಡೆ ಸೈಡ್ ಕಟ್ ಮಾಡಿಬಿಟ್ಟು ಅದನ್ನು ಮತ್ತೆ ನೋಡಿ ಫ್ರೆಂಡ್ಸ್, ಮತ್ತೆ ಈ ಥರ ಒಂದು ಸಣ್ಣ ಒಂದು ವೈರ್ನ ತಗೊಂಡ್ಬಿಟ್ಟು ನೀವೇನು ಮಾಡಬೇಕಂದ್ರೆ ಆ ಬಡ್ಸಲ್ಲಿ ನೀವು ಈ ಥರ ಫೋಲ್ಡ್ ಮಾಡಿಬಿಟ್ಟು ಅದನ್ನು ನೋಡಿ ನೀಟಾಗಿ ಈ ಥರ ಫೋಲ್ಡ್ ಮಾಡಿ ಈ ಥರ ಒಳಗಡೆ ಸೇರಿಸ್ಬೇಕಾಗತ್ತೆ. ನೋಡಿ ನಾನು ಬಡ್ಸಲ್ಲಿ ಸೇರಿಸಿಟ್ಟಿದ್ದೀನಿ ಆಗಲೇ. ಆ ಸೇರಿಸಿಟ್ಬಿಟ್ಟು ಮತ್ತೆ ನೋಡಿ ಕೊನೆಯಲ್ಲಿ ಈ ಕಡೆ ನಾನು ಸ್ವಲ್ಪ ಸುಟ್ಕೊಂಡಿದ್ದೀನಿ, ಅದು ಈ ಕಡೆ ಸೈಡ್ ಬಂದ್ಬಿಡ್ತೀರಾ. ಈ ಥರ ಮಾಡಿಬಿಟ್ಟು ನೀವೇನು ಮಾಡ್ಬೋದಂದರೆ ನೋಡಿ ಸೂಜಿನ ಅದಕ್ಕೆ ಹಚ್ಬೇಕಾಗತ್ತೆ. ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ಥರ ಮಾಡಿದ್ದೆ ಆದರೆ ನೀವು ನೀಡಲಲ್ಲಿ ತುಂಬಾ ಸುಲಭವಾಗಿ ಯಾರು ಬೇಕಾದರೂ ನೀವು ಸುಲಭವಾಗಿ ಒಂದು ದಾರಾನ ಹಚ್ಬೋದು ಅದರಲ್ಲಿ. ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ದಾರ ಹಾಕ್ಬಿಟ್ಟು ಸೂಜಿನ ಈ ಕಡೆ ಸೈಡಿಂದ ಎಳೆದ್ರೆ ಸಾಕು, ತುಂಬಾ ನೀಟಾಗಿ ನೀವೊಂದು ಸೂಜಿನ ದಾರ ಒಳಗೆ ಹಾಕ್ಬೋದು. ನೀವು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ತುಂಬಾ ಸುಲಭವಾಗಿ ಯಾರು ಬೇಕಾದರೂ ಇದರಲ್ಲಿ ಸೂಜಿಯಲ್ಲಿ ದಾರನ ಹಚ್ಬೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಥರ ನೆಕ್ಸ್ಟ್ ಟಿಪ್ಸನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಈರುಳ್ಳಿ ತಗೊಂಡಿದ್ದೀನಿ. ಈರುಳ್ಳಿನ ನೋಡಿ ನೀವು ಕೆಜಿ ಗಟ್ಟಲೆ ಈರುಳ್ಳಿನ ನೀವು ಸುಲಭವಾಗಿ ಯಾವ ಥರ ನೀವು ಕಟ್ ಮಾಡ್ಕೊಬೋದಂತ ತೋರಿಸ್ತಾ ಇದ್ದೀನಿ. ನೋಡಿ ನಾನು ಚಿಪ್ಸ್ ಕಟ್ಟರಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಿಮ್ಗೆ ಎಷ್ಟೇ ಈರುಳ್ಳಿ ಇದ್ರೂ ತುಂಬಾ ಸುಲಭವಾಗಿ ನೀವು ಕಟ್ ಮಾಡ್ಕೊಬೋದು. ತುಂಬಾ ಸಣ್ಣಗಿರುತ್ತೆ, ಒಂದು ಚೆನ್ನಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಎಷ್ಟೇ ಈರುಳ್ಳಿ ಆದ್ರೂ ನೀವು ಬೇಗ ಸುಲಭವಾಗಿ, ಅಂದರೆ ಜಾಸ್ತಿ ಈರುಳ್ಳಿ ಇದ್ದಾಗ ಕಟ್ ಮಾಡಬೇಕು ಅಂದಾಗ ಈ ಥರ ಒಂದು ನೀವು ಬಳಸೋದ್ರಿಂದ ನೀವು ತುಂಬಾ ಸುಲಭವಾಗಿ ಕಡಿಮೆ ಸಮಯದಲ್ಲಿ ನೀವು ಎಷ್ಟು ಈರುಳ್ಳಿ ಬೇಕಾದರೂ ನೀವು ತುರ್ಕೊಬೋದು ಫ್ರೆಂಡ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ. ಮತ್ತು ಅದಾದಮೇಲೆ ನೋಡಿ ಬಿಗಿನರ್ಸ್ ಇರ್ತಾರಲ್ಲ, ಅಂದರೆ ಚಾಕಲ್ಲಿ ಕಟ್ ಮಾಡೋಕ್ಕೆ ಭಯ ಆಗುತ್ತೆ, ಕೈ ಕಟ್ಟಾಗುತ್ತೇನೋ ಅಂತ ಭಯ ಪಡೋರು ನೋಡಿ ಈ ಥರ ಒಂದು ಫೋರ್ಕ್ ಸ್ಪೂನ್ ಇಟ್ಕೊಂಡ್ಬಿಟ್ಟು ಅದರಲ್ಲಿ ನೋಡಿ ನಾವು ಈ ಥರ ಇಟ್ಕೊಂಡು ಕಟ್ ಮಾಡೋದ್ರಿಂದ ನಮ್ಮ ಕೈಗೆ ಚಾಕ್ ತಗ್ಲುತ್ತೆ ಅನ್ನೋ ಭಯ ಇರೋದಿಲ್ಲ, ತುಂಬಾ ನೀಟಾಗಿ ಕಟ್ ಮಾಡ್ಕೊಬೋದು. ನೋಡಿ ಬಿಗಿನರ್ಸ್ ಎಲ್ಲ ಈ ಥರ ಟ್ರೈ ಮಾಡೋದ್ರಿಂದ ನೋಡಿ ಅವ್ರಿಗೆ ಯಾವುದೇ ರೀತಿ ಭಯ ಇಲ್ದಿರ ತುಂಬಾ ಸುಲಭವಾಗಿ ಸಣ್ಣ ಸಣ್ಣಗೆ ಸಹ ಕಟ್ ಮಾಡ್ಬೋದು. ನೋಡಿ ತುಂಬಾ ಸುಲಭವಾಗಿರುತ್ತೆ. ಮತ್ತು ಯಾವುದೇ ರೀತಿ ಕೈಗೆ ತಗ್ಲುತ್ತೆ ಅನ್ನೋ ಭಯನೂ ಇರೋದಿಲ್ಲ, ಮತ್ತು ನೀಟಾಗಿ ಕಟ್ ಆಗುತ್ತೆ. ಇದೇ ಥರ ನೀವು ಬೇಕಾದರೆ ಫ್ರೂಟ್ಸು, ಏನಾದರೂ ಕಟ್ ಮಾಡ್ಕೊಬೋದು ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ತುಂಬಾ ಸುಲಭವಾಗಿ ಎಷ್ಟೇ ಈರುಳ್ಳಿ ಬೇಕಾದರೂ ನೀವು ಕಟ್ ಮಾಡಿಕೊಂಡು ನಿಮಗೆ ಯಾವುದೇ ರೀತಿ ಭಯ ಇಲ್ಲ, ನೀವು ಈರುಳ್ಳಿನ ಸುಲಭವಾಗಿ ಕಟ್ ಮಾಡ್ಕೊಬೋದು. ಒಂದ್ಸಲ ಈ ಟಿಪ್ಸ್ನ ಸಹ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಅದೇ ಥರ ನಾವೆಲ್ಲಾದರೂ ಹೋಗುವಾಗ ಸ್ಯಾರಿನ ಫೋಲ್ಡ್ ಮಾಡಿ ಇಡೋವಾಗ ನೋಡಿ ಈ ಥರ ಒಂದು ಬ್ಲೌಸ್ ಜೊತೆ ಫೋಲ್ಡ್ ಮಾಡಿ ಇಡೋದ್ರಿಂದ ಎರಡು ಒಂದೇ ಕಡೆ ಇರುತ್ತೆ. ತುಂಬಾ ಸುಲಭವಾಗಿ ನೀವು ಈ ಥರ ಫೋಲ್ಡ್ ಮಾಡಿಕೊಂಡು ತುಂಬಾ ನೀಟಾಗಿ ಬೇಕಾದರೆ ಇದ್ರೊಳಗಡೆ ಪೆಟಿಕೋಟ್ ಸಹ ನೀವು ಹಾಕಿ ಇಟ್ಟರೆ ನೀವು ಎಲ್ಲ ಒಂದೇ ಕಡೆ ಸಿಗುತ್ತೆ. ಈ ಥರ ನೀವು ಮಾಡೋದ್ರಿಂದ ತುಂಬಾ ಸುಲಭವಾಗಿ ಫೋಲ್ಡ್ ಮಾಡ್ಕೊಬೋದು. ನೋಡಿ, ಈಗ ನಾನು ಬ್ಲೌಸ್ ಮಾಡಿ ತೋರಿಸ್ತಿದ್ದೀನಲ್ಲ, ಈ ಥರ ಬ್ಲೌಸ್ನ ಒಂದು ಸೈಡ್ಗೆ ಹಾಕ್ಕೊಂಬಿಟ್ಟು ನೋಡಿ ಪೂರ್ತಿ ಸೀರೆಗೆಲ್ಲ ಕೆಳಗಡೆ ಭಾಗದ ಹತ್ರ ನಾನು ಹಾಕ್ಕೊಂಡು ಒಂದು ಫೋಲ್ಡ್ನ ನಾನು ಮೇಲೆ ಮಾಡ್ಕೊಳ್ತೀನಿ. ನೋಡಿ, ನೀಟಾಗಿ ಈ ಥರ ಬ್ಲೌಸ್ನ ಅರೇಂಜ್ ಮಾಡಿಕೊಂಡು ಬರೀ ಒಂದು ಫೋಲ್ಡ್ ಮಾತ್ರ ಕೆಳಗಡೆಯಿಂದ ಮಾಡಿ, ಮತ್ತು ಅದಾದಮೇಲೆ ನೋಡಿ ನೆಕ್ಸ್ಟ್ ಇನ್ನೊಂದು ಫೋಲ್ಡ್ ಮಾಡಿದ್ದೀನಿ. ಮತ್ತು ಕೆಳಗಡೆ ಬ್ಲೌಸ್ ಕಾಣಿಸ್ತಿದೆ ಅಲ್ಲ, ಈ ಬ್ಲೌಸ್ ಒಳಗಡೆ ಆ ಮೇಲೆ ಇರೋ ಭಾಗನ ನಾವು ಒಳಗಡೆ ಸೇರಿಸಿ ಇಡೋದ್ರಿಂದ ತುಂಬಾ ನೀಟಾಗಿರುತ್ತೆ. ಎಲ್ಲ ಎರಡೂ ನೋಡಿ ಬ್ಲೌಸು ಮತ್ತು ಸೀರೆ ಎರಡೂ ಒಂದೇ ಕಡೆ ಇರುತ್ತೆ. ನೀವು ಆರಾಮಾಗಿ ನೀವು ಬೇಕಾದರೆ ಕಬೋರ್ಡಲ್ಲಿ ಸಹ ಈ ಥರ ಫೋಲ್ಡ್ ಮಾಡಿರೋದ್ರಿಂದ ಎರಡೂ ಒಂದೇ ಕಡೆ ಸಿಗುತ್ತೆ ಫ್ರೆಂಡ್ಸ್. ಅದಾದಮೇಲೆ ನೋಡಿ ಇನ್ನೊಂದು ಸೀರೆನ ತೋರಿಸ್ತಾ ಇದ್ದೀನಿ. ನಾವು ಈ ಥರ ಫ್ರಿಲ್ಸ್ ಎಲ್ಲ ಮಾಡಿಟ್ಕೊತೀವಲ್ಲ, ಅದನ್ನು ಯಾವ ಥರ ನೀವು ಸುಲಭವಾಗಿ ಫೋಲ್ಡ್ ಮಾಡಿ ಇಡ್ಬೋದಂತ ನೋಡಿ. ಫ್ರಿಲ್ಸ್ನ ನಾನು ಉಲ್ಟಾ ಮಾಡಿ ಹಾಕಿದ್ದೀನಿ. ಉಲ್ಟಾ ಮಾಡಿ ಹಾಕ್ಬಿಟ್ಟು ನೋಡಿ ನೆರಿಗೆದೆಲ್ಲ ನಾನು ಉಲ್ಟಾ ಮಾಡಿ ಹಾಕಿದ್ದೀನಿ. ಹಾಕ್ಬಿಟ್ಟು ನಾವು ನೀಟಾಗಿ ಅರೇಂಜ್ ಮಾಡ್ಕೊಳ್ಳೋಣ. ಇದನ್ನು ಅರೇಂಜ್ ಮಾಡಿದ್ದಾದಮೇಲೆ ನೀವು ಯಾವ ಥರ ಫೋಲ್ಡ್ ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದನ್ನೇನು ಐರನ್ ಮಾಡಿಲ್ಲ, ನಾನು ನಿಮಗೆ ಹಾಗೆ ತೋರಿಸೋದಕ್ಕೋಸ್ಕರ ನಾನು ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ನೀವು ಫೋಲ್ಡ್ ಮಾಡಿದ್ದಾದ ನೋಡಿ ಮೇಲೆ ಪಲ್ಲು ಭಾಗ ಇರುತ್ತಲ್ಲ, ಅದನ್ನು ನಮ್ಮ ಕಡೆ ಇಟ್ಕೊಬೇಕಾಗತ್ತೆ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಅದನ್ನು ಸಹ ಅರೇಂಜ್ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನು ನಮ್ಮ ಕಡೆಗೆ ಇಟ್ಕೊಳ್ಳೋಣ. ಅದಾದಮೇಲೆ ನೋಡಿ ಮುಂದೆ ಭಾಗಕ್ಕೆ ಒಂದು ಫೋಲ್ಡ್ ಬಿಟ್ಟಿದ್ದೀನಲ್ಲ, ಅದನ್ನು ಮೇಲೆಗೆ ನಾವು ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ನೀಟಾಗಿ ನೀವು ಈ ಥರ ತಗೊಂಡು ಮೇಲೆ ಭಾಗಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಎಷ್ಟು ನೆರಿಗೆ ಭಾಗ ಇದೆಯೋ ಅಲ್ಲಿವರೆಗೂ ನೀವು ಫೋಲ್ಡ್ ಮಾಡಿಕೊಂಡು ಇನ್ನು ಮತ್ತೆ ಆ ಕಡೆ ಸೈಡ್ಗೆ ಬಟ್ಟೆ ಬಂದಿರುತ್ತಲ್ಲ, ಅದನ್ನು ಒಳಗಡೆಗೆ ಫೋಲ್ಡ್ ಮಾಡೋಣ. ನೋಡಿ, ನಾನು ಯಾವ ಥರ ತೋರಿಸ್ತಿದ್ದೀನೋ ಅದೇ ಥರ ನೀವು ಒಳಗಡೆಗೆ ಫೋಲ್ಡ್ ಮಾಡಿ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಬೇಕಾಗತ್ತೆ. ಅದಾದಮೇಲೆ ನೋಡಿ ನೀವೇನು ಮಾಡಬೇಕಂದ್ರೆ ನೆರಿಗೆ ಭಾಗ ಇದೆಯಲ್ಲ, ಆ ಬಾಕ್ಸ್ ಎಷ್ಟು ಮಾಡ್ತೀವೋ ಅಷ್ಟು ಅಳತೆ ನೋಡ್ಕೊಬೇಕಾಗತ್ತೆ. ನಾವು ಎಷ್ಟು ಎಷ್ಟು ಅಂದರೆ ನಮ್ಮ ಬಾಕ್ಸ್ ಎಷ್ಟಿರುತ್ತೆ ಅಂತ ಅಷ್ಟು ನಾವು ಮುಂದೆಗೆ ಹಾಕೋಣ ನೆರಿಗೆನ. ನೋಡಿ, ನಾನು ತೋರಿಸ್ತಿದ್ದೀನಲ್ಲ, ಇದೇ ಥರ ನೀವು ತಗೊಂಡು ಸ್ವಲ್ಪ ಮುಂದೆಗೆ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಕೆಳಗಡೆ ಇದೆಲ್ಲ ನೆರಿಗೆನೆಲ್ಲ ನೀಟಾಗಿ ಇಟ್ಟು ಸೈಡಿಗೆ ಇಟ್ಕೊಂಡ್ಬಿಟ್ಟು ನೋಡಿ ಈ ಥರ ನೀಟಾಗಿ ನಾವು ಎಷ್ಟು ಫೋಲ್ಡ್ ಮಾಡಿ ಇಟ್ಟಿದ್ದೀವೋ ಅದನ್ನೆಲ್ಲ ನಾನು ಸ್ವಲ್ಪ ಸೈಡಿಗೆ ಮಾಡಿದೆ ಸ್ಯಾರಿ ಕಡೆ ಮಾಡಿಬಿಟ್ಟು ನೋಡಿ ಕೆಳಗಡೆಯಿಂದ ನಾವು ನೀಟಾಗಿ ನೆರಿಗೆ ಎಲ್ಲ ಏನೇನಿದೆಯೋ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಮೇಲೆಗೆ ಇನ್ನೊಂದ್ಸಲ ಫೋಲ್ಡ್ ಮಾಡಬೇಕಾಗತ್ತೆ.
ನೋಡಿ, ಐರನ್ ಮಾಡಿದಾಗ ಎಲ್ಲ ನೀಟಾಗಿರುತ್ತೆ. ಐರನ್ ಯಾವ ಥರ ನಾವು ಜೋಡಿಸ್ಕೊಂಡಿರ್ತೀವೋ ಆ ಥರನೇ ನಾವು ನೀಟಾಗಿ ಇಟ್ಕೊಂಡ್ಬಿಟ್ಟು ಮತ್ತು ಮೇಲೆ ಭಾಗಕ್ಕೆ ಕೆಳಗಡೆ ನಮ್ದು ಏನೇನು ನೆರಿಗೆ ಎಲ್ಲ ಇದೆಯೋ ನೋಡಿ, ನಾವು ಯಾವ ಥರ ಜೋಡಿಸಿರೋದು ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಒಳಗಡೆ ನಾವು ಮೇಲೆಗೆ ಈ ಥರ ಫೋಲ್ಡ್ ಮಾಡೋಣ. ಬಾಕ್ಸ್ ಎಷ್ಟು ಮಾಡ್ತೀವೋ ಅಷ್ಟು. ನೋಡಿ, ಈ ಕಡೆಯಿಂದ ಒಂದು ಫೋಲ್ಡು, ಮೇಲೆಯಿಂದ ಇನ್ನೊಂದು ಫೋಲ್ಡು, ಮತ್ತು ನೋಡಿ ಈ ಕಡೆಯಿಂದ ಮತ್ತೆ ಇನ್ನೊಂದು ಫೋಲ್ಡ್ ಮಾಡಿಬಿಟ್ಟು ಉಲ್ಟಾ ತಿರುಗಿಸ್ದೆ ಅಷ್ಟೇ. ನೋಡಿ, ನೆರಿಗೆದು ನಮ್ದು ಅದು ಬಾಕ್ಸ್ ಎಷ್ಟಿದೆಯೋ ಅಷ್ಟು ಬಿಟ್ಟಿದ್ದೆ ಅಲ್ಲ, ಅದನ್ನು ಮೇಲೆ ಭಾಗಕ್ಕೆ ತಗೊಳ್ಳೋಣ. ಈ ಥರ ತಗೊಂಡು ಫೋಲ್ಡ್ ಮಾಡಿ ಇಡೋದ್ರಿಂದ ಏನಾಗುತ್ತೆ ಅಂದರೆ, ನೀವೆಲ್ಲಾದರೂ ಫಂಕ್ಷನ್ಸ್ಗೆ ಅಲ್ಲಿ ಇಲ್ಲಿ ಹೋದಾಗ ಈ ಥರ ಒಂದು ಫೋಲ್ಡಿಂಗ್ ಮಾಡ್ಕೊಂಡು ಹೋದರೆ ನೀವು ಸ್ಯಾರಿನ ನೀವು ತುಂಬಾ ಸುಲಭವಾಗಿ ಉಟ್ಕೊಬೋದು. ಅಂದರೆ ನೀವೇನು ನೆರಿಗೆ ಎಲ್ಲ ಏನೂ ಹಾಕೋಷ್ಟೇ ಇರೋದಿಲ್ಲ, ತುಂಬಾ ಸುಲಭವಾಗಿ ಈ ಥರ ಫೋಲ್ಡಿಂಗ್ ಮಾಡ್ಕೊಂಡೋಗಿ ನೀವು ಇಡೋದ್ರಿಂದ ನಿಮ್ಮ ಐರನ್ ಸಹ ಕೆಟ್ಟೋಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಬೇಕಾದರೆ ಪಲ್ಲು ಭಾಗನ ಮತ್ತು ನೀವು ಅದರೊಳಗಡೆನೆ ಬ್ಲೌಸು, ಪೆಟಿಕೋಟ್ ಎಲ್ಲ ನೀವು ಒಳಗಡೆಗೆ ಇಟ್ಕೊಬೋದು. ನೋಡಿ, ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಸಹ ಟ್ರೈ ಮಾಡಿ ನೋಡಿ. ಈ ಥರ ನೀವು ಬಾಕ್ಸ್ ಫೋಲ್ಡಿಂಗ್ ಮಾಡಿ ನೀವು ಬ್ಯಾಗಲ್ಲಿ ಇಟ್ಕೊಂಡು ಹೋಗೋದ್ರಿಂದ ನಿಮಗೆ ಯಾವುದೇ ರೀತಿ ಟೆನ್ಷನ್ ಇರೋದಿಲ್ಲ, ಅಂದರೆ ಐರನ್ನು ಹೋಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಈ ಥರ ನೀವು ಅರೇಂಜ್ ಮಾಡ್ಕೊಂಡು ಹೋಗ್ಬೋದು. ಮತ್ತು ನೋಡಿ, ಅದೇ ಥರ ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಕೆಲವೊಂದು ಸಲ ಮದ್ದಾಗ್ಬಿಟ್ಟಿರತ್ತೆ, ಅಂದರೆ ಹೊಲಿಯೋದಕ್ಕೆ ಆಗೋದಿಲ್ಲ. ಎಷ್ಟು ಸಲ ಒಳಗಡೆ ಇದು ಮಾಡಿದ್ರು ಅದು ಹೊಲಿಯೋದಕ್ಕಾಗೋದಿಲ್ಲ, ಬಟ್ಟೆಗೆ ಸಿಕ್ಕಾಕ್ಕೊತಾ ಇರುತ್ತೆ, ಒಳಗಡೆಗೆ ಹೋಗೋದಿಲ್ಲ ಅಂದಾಗ ನೋಡಿ, ಅದು ತುಂಬಾ ಶಾರ್ಪ್ ಇಲ್ಲ ಅಂದಾಗ ನೋಡಿ, ನೈಲ್ ಕಟರ್ ತಗೊಂಡ್ಬಂದ್ಬಿಟ್ಟು ಅದು ಶಾರ್ಪ್ನರ್ ಇರುತ್ತಲ್ಲ, ಅದರಲ್ಲಿ ನಾವು ಉಗುರೆಲ್ಲ ಶಾರ್ಪ್ ಮಾಡ್ಕೊತೀವಲ್ಲ, ಅದಕ್ಕೆ ನೋಡಿ ನಾವು ಸ್ವಲ್ಪ ಹೊತ್ತು ಈ ಥರ ಉಜ್ಜಿ ನಾವು ಸೂಜಿನ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ತುಂಬಾ ಶಾರ್ಪ್ ಆಗಿಬಿಡುತ್ತೆ. ನೋಡಿ, ಸೂಜಿನ ನೀವು ಇದರಿಂದ ತುಂಬ ಶಾರ್ಪ್ ಮಾಡ್ಕೊಬೋದು. ಈ ಥರ ಮಾಡಿ ಏನಾದರೂ ನೀವು ಸೂಜಿಯಲ್ಲಿ ಹೊಲ್ದಿದ್ದೆ ಆದರೆ ತುಂಬಾ ಸುಲಭವಾಗಿ, ಅಂದರೆ ತುಂಬಾ ಈಸಿಯಾಗಿ ಹೋಗುತ್ತೆ. ಮತ್ತು ಸೂಜಿ ನೋಡಿ ತುಂಬಾ ಶಾರ್ಪ್ ಆಗಿಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಎಷ್ಟೇ ಅದು ಒಂಥರ ಮದ್ದಾಗಿದ್ರೂ, ಅಂದರೆ ಒಳಗಡೆ ಹೋಗ್ತಾನೆ ಇಲ್ಲ ಬಟ್ಟೆ ಒಳಗೆ ಅಂದಾಗ ನೋಡಿ, ನೀವು ಈ ಥರ ಮಾಡಿಬಿಟ್ಟು ಬಳಸಿದ್ದೆ ಆದರೆ ತುಂಬಾ ಸುಲಭವಾಗಿ ಎಷ್ಟು ಬಟ್ಟೆ ಬೇಕಾದರೂ ನೀವು ಹೊಲ್ಕೊಬೋದು. ನೋಡಿ, ಆಗಲೇ ಆಗ್ತಾನೆ ಇರಲಿಲ್ಲ. ನೋಡಿ, ಈಗ ಎಷ್ಟು ಸುಲಭವಾಗಿ ತುಂಬಾ ಈಸಿಯಾಗಿ ಹೋಗ್ತಿದೆ ಸೂಜಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.